ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಮೊದಲನೇದಾಗಿ ಈ ಒಂದು ವಿಡಿಯೋ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈಗಾಗಲೇ ಒಳ ಮೀಸಲಾತಿಯ ಒಂದು ವರದಿಯ ಸಲ್ಲಿಕೆ ವಿಚಾರ ಎಷ್ಟರ ಮಟ್ಟಿಗೆ ಸರ್ಕಾರ ಅದ್ರ ಬಗ್ಗೆ ಸೀರಿಯಸ್ ಇದೆ ಅನ್ನೋದ್ರ ಬಗ್ಗೆ ಇತ್ತೀಚೆಗಷ್ಟೇ ಒಂದು ಮಾಹಿತಿ ಸಿಕ್ಕಿತ್ತು. ಅದೇನು ಅಂತಂದರೆ, ಮಧ್ಯಂತರ ಒಳ ಮೀಸಲಾತಿ ವರದಿ ಸಲ್ಲಿಕೆ ನಾಗಮೋಹನ್ ದಾಸ್ ಅವರ ಒಂದು ಕಮಿಟಿಯ ಮೂಲಕ ಆಗಿದೆ. ಈಗಾಗಲೇ ಯಾಕೆ ಇಷ್ಟೊಂದು ಒತ್ತಡ ಈ ಒಂದು ಒಳ ಮೀಸಲಾತಿ ವರದಿ ಜಾರಿಗೆ ಬರ್ತಾ ಇದೆ ಅಂತಂದರೆ, ಸುಪ್ರೀಂ ಕೋರ್ಟ್ನ ಆದೇಶದನ್ವಯ ರಾಜ್ಯ ಸರ್ಕಾರ ಈಗ ಅದನ್ನು ಜಾರಿ ತರಲೇಬೇಕು, ಬೇರೆ ಯಾವುದೇ ಆಪ್ಷನ್ ಇಲ್ಲ. ಒಂದು ಕಡೆ ದಲಿತ ಪರ ಸಂಘಟನೆಗಳ ಒತ್ತಡ ಕೂಡ ಹೆಚ್ಚಿದೆ. ಹೇಗಾದರೂ ಮಾಡಿ ಈ ವರ್ಷ ಅನ್ನೋದಕ್ಕಿಂತ ಇನ್ನೊಂದು 2-3 ತಿಂಗಳಲ್ಲಿ ಈ ಒಂದು ಕೆಲಸವನ್ನು ನೀವು ಪೂರ್ಣಗೊಳಿಸಬೇಕು ಅಂತ. ಇದೆಲ್ಲದಕ್ಕಿಂತ ಮುಖ್ಯವಾದಂಥ ಒತ್ತಡ ಹೆಚ್ಚು ಈಗ ಇದರಿಂದ ಸಫರ್ ಆಗ್ತಾ ಇರೋರು ಯಾರು ಅಂತಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಮಾಡ್ತಾ ಇರುವಂಥ ಅಭ್ಯರ್ಥಿಗಳು, ಬೇರೆ ಬೇರೆ ನಗರಗಳಲ್ಲಿ ನೆಲೆಸಿ ಓದ್ತಾ ಇರುವಂಥವ್ರು ಅಪ್ಕಮಿಂಗ್ ನೋಟಿಫಿಕೇಷನ್ಗಳಿಗಾಗಿ ತುಂಬಾ ಸಮಸ್ಯೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ಆಗಿದೆ. ಕಾರಣ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಕಳೆದ ವರ್ಷ ನೋಟಿಫಿಕೇಷನ್ ಆಗಿರುವಂಥದ್ದು ಇನ್ನೂ ಯಾವುದು ಕೂಡ ನೇಮಕಾತಿಗಳು ಪೂರ್ಣ ಆಗಿಲ್ಲ. ಉದಾಹರಣೆಗೆ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, KE ಎಂದು ನಡೆದಿರುವಂಥ ಹಲವಾರು ಹುದ್ದೆಗಳ ಪರೀಕ್ಷೆಗಳದ್ದು ಯಾವುದೂ ಕೂಡ ಇನ್ನೂ ಆದೇಶ ಪತ್ರವನ್ನು ಕೂಡ ಸರ್ಕಾರ ನೀಡಿಲ್ಲ. ಇದು ಕೂಡ ಬಹುದೊಡ್ಡ ಹೊಡೆತ ಎಲ್ಲ ಯುವ ಉದ್ಯೋಗಾಕಾಂಕ್ಷಿಗಳಿಗೆ ಬಿದ್ದಿದೆ. ಇದೆಲ್ಲದಕ್ಕಿಂತ ಮುಖ್ಯವಾದಂಥ ಒಂದು ಹೊಡೆತ ಅಂತಂದರೆ, ಅಪ್ಕಮಿಂಗ್ ಯಾವುದೇ ನೋಟಿಫಿಕೇಷನ್ಗಳು ಇಲ್ಲ. ಕಾರಣ ಸರ್ಕಾರ ಈಗ ಆಲ್ರೆಡಿ ಎರಡೆರಡು ಬಾರಿ ಸುತ್ತೋಲೆ ಹೊರಡಿಸಿದೆ, ಹೊಸ ಅಧಿಸೂಚನೆಗಳನ್ನು ಮಾಡೋಂಗಿಲ್ಲ ಅಂತ. ಅದಕ್ಕೋಸ್ಕರ ಆದಷ್ಟು ಬೇಗ ಒಳ ಮೀಸಲಾತಿ ವರದಿ ಸಲ್ಲಿಕೆ ಆಗಿಬಿಟ್ರೆ, ಅದು ಅನುಷ್ಠಾನ ಆದರೆ ಬೇಗ ನೋಟಿಫಿಕೇಷನ್ಗಳಾಗುತ್ತೆ ಅನ್ನೋದು ಒಂದು ಕಡೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದಿದ್ದರು ವಿಧಾನಸೌಧದಲ್ಲಿ. ಮತ್ತೊಮ್ಮೆ ಒಳ ಮೀಸಲಾತಿಯ ಒಂದು ಜಾರಿಯ ಕಮಿಟಿಯೊಂದಿಗೆ ಸಮಿತಿ ಎಲ್ಲರೂ ಕೂಡ ಒಂದು ಸಭೆಯನ್ನು ಸೇರಿ ಇವತ್ತು ಮತ್ತೊಮ್ಮೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನು 2 ತಿಂಗಳಲ್ಲಿ ಯಾರು ತಡೀಲಿ ಬಿಡಿಲಿ ಒಳ ಮೀಸಲಾತಿ ವರದಿ ಜಾರಿಗೆ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಅವರು ಇದನ್ನು ನಾವು ಸ್ವಾಗತಿಸ್ತೀವಿ. ಹಾಗೆ ಸುಪ್ರೀಂ ಕೋರ್ಟ್ನ ಆದೇಶವನ್ನು ನಾವು ಪಾಲಿಸಲೇಬೇಕಾದ ಕಾರಣ ಖಂಡಿತವಾಗಿ ಇನ್ನು 2 ತಿಂಗಳಂತ ಹೇಳಿದ್ದಾರೆ. ಈಗ ಆಲ್ರೆಡಿ ಅವರು ಡಿಸೆಂಬರಲ್ಲಿ ನವಂಬರಲ್ಲಿ ಹೇಳ್ಕೊಂಬಂದಿದ್ದು ಅಷ್ಟೇ, 3 ತಿಂಗಳು 3 ತಿಂಗಳು ಅಂತ ಅಪ್ ಟು ಈಗ ಮಾರ್ಚ್ ಏಪ್ರಿಲಿಗೆ ಬಂದಿದೆ. ಇನ್ನು 2 ತಿಂಗಳಂದರೆ ನಾವು ಅದನ್ನು ಒಂದು 4 ತಿಂಗಳಂತ ತಿಳ್ಕೊಬೇಕು. ಅಷ್ಟು ಒಂದು ಜಾಣ ನಡೆ ಅವ್ರದ್ದು, ಒಂದು 2 ತಿಂಗಳು 2 ತಿಂಗಳು ಅಂತ. ಈಗ ಏಪ್ರಿಲ್ ಮೇ ಜೂನ್ ಅಂದರೆ ಜುಲೈ ಆಗಸ್ಟ್ವರೆಗೂ ಮಾಡ್ಬೋದೇನೋ ಒಂದು ಹಂತದಲ್ಲಿ. ಅಷ್ಟರ ಒಳಗಡೆ ಮಾಡಿದರೆ ಖಂಡಿತವಾಗಿ ಬೇಗ ನೋಟಿಫಿಕೇಷನ್ಗಳಾಗುತ್ತೆ. ಇಲ್ಲಾಂದರೆ ಈ ವರ್ಷ ಪೂರ್ತಿ ಯಾವುದೇ ನೋಟಿಫಿಕೇಷನ್ಗಳಿರಲಿಲ್ಲ ಅಂತಂದರೆ ಖಂಡಿತವಾಗಿಯೂ ಬೇರೆ ಬೇರೆ ನಗರಗಳಲ್ಲಿ ಈಗ ಆಲ್ರೆಡಿ ಕೋಚಿಂಗನ್ನು ತೆಗೆದುಕೊಂಡು ಓದ್ತಾ ಇರುವಂಥವ್ರದ್ದು ಖರ್ಚು ವೆಚ್ಚಗಳು ಎಷ್ಟಿದೆ ಅಂತ ಗೊತ್ತು. ಸರ್ಕಾರ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯನ್ನು ಮಾಡ್ತಾಯಿದೆ. ಬೆಲೆ ಏರಿಕೆಯಿಂದ ಆಟೋಮೆಟಿಕ್ಕಾಗಿ PGಗಳು ರೂಮ್ ಮಾಡ್ಕೊಂಡು ಹೋಗ್ತೀವಿ, ಎಲ್ಲರಿಗೂ ಕೂಡ ಒಂದು ರೀತಿ ಒತ್ತಡ ಆಗುತ್ತೆ. ಇಲ್ಲಿ ಲಕ್ಷಾಂತರ ಜನ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಇದ್ದಾರೆ, ಏನು ಸಾವಿರ ಸಂಖ್ಯೆಯಲ್ಲಿ ಇಲ್ಲ. ಈ ಕಡೆ ಯುವ ನಿಧಿಯನ್ನು ಸರ್ಕಾರ ಕೊಡ್ತಾ ಇದೆ, ಅದೇನೊಂದು 3,000 ಕೊಟ್ಟರೆ ಎಲ್ಲ ಒಂದು ಅಭ್ಯರ್ಥಿಗಳಿಗೂ ಸಹಾಯ ಆಗಲ್ಲ. ಕಾರಣ ಕೇವಲ ಅದು ಲಿಮಿಟೆಡ್ ಜನರಿಗಿದೆ, ಡಿಗ್ರಿ ಮುಗಿಸಿದವ್ರಿಗೆ. ರೀಸೆಂಟಾಗಿ ಹಲವಾರು ಜನ ಸೀನಿಯರ್ಸ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಅದು ಸಾಧ್ಯವಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬರುವಾಗ ಕೊಟ್ಟಂಥ ಮಾತೇನಿತ್ತು, ನಾವು ಎಷ್ಟು ಲಕ್ಷ ಹುದ್ದೆ ಹುದ್ದೆಗಳಿದೆ ಅದೆಲ್ಲವನ್ನು ಕ್ಲಿಯರ್ ಮಾಡ್ತೀವಿ ನಮ್ಮ ಒಂದು ಅವಧಿಯಲ್ಲಿ ಅಂತ ಹೇಳಿತ್ತು. ಆ ಮಾತಿನಂತೆ ನಡ್ಕೊಂಡು ಎಲ್ಲ ಒಂದು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿಕೊಟ್ರೆ ಖಂಡಿತವಾಗಿ ಎಲ್ಲರಿಗೂ ಕೂಡ ಸಹಕಾರಿ ಆಗುತ್ತೆ. ನೋಡೋಣ, ಸರ್ಕಾರ ಹೇಳಿದಂಗೆ 2 ತಿಂಗಳಲ್ಲೇ ಒಳ ಮೀಸಲಾತಿ ವರದಿಯನ್ನು ಜಾರಿ ಮಾಡುತ್ತಾ, ಕೊಟ್ಟ ಮಾತಿನಂತೆ ನಡ್ಕೊಳ್ಳುತ್ತೆ. ಈಗ ಆಲ್ರೆಡಿ KAS ಪರೀಕ್ಷೆ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹುದೊಡ್ಡ ಮೋಸವನ್ನು ವಿದ್ಯಾರ್ಥಿಗಳಿಗೆ ಮಾಡಿದ್ದಾರೆ. 70,000 ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಕೊಟ್ಟ ಮಾತೇನು, ನಾನು ಈ ವಿಷಯದಲ್ಲಿ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ರು ಯಾವ ಕ್ರಮನೂ ಇಲ್ಲ, ಏನೂ ಇಲ್ದಂಗೆ ಸೈಲೆಂಟ್ ಆಗಿದ್ದಾರೆ. ಬಟ್ ಇದಕ್ಕೆ ತಕ್ಕ ಪಾಠವನ್ನು ಎಲ್ಲ ಒಂದು ಯುವ ಸಮೂಹ ಆಸ್ಪಿರೆಂಟ್ಸ್ಗಳು ಕಲಿಸೇ ಕಲಿಸ್ತಾರೆ, ಅದಂತೂ ನೋ ಡೌಟ್. ಬಟ್ ಇದರ ಮೀರಿ ಒಳ ಮೀಸಲಾತಿ ವರದಿ ಜಾರಿ ಬೆನ್ನಲ್ಲೂ ಕೂಡ ಏನಾದರೂ ತಡ ಮಾಡಿ ಇನ್ನೊಂದು ವರ್ಷ 2 ವರ್ಷ ನೇಮಕಾತಿ ಇಲ್ದಂಗೆ ಮಾಡಿದ್ರೆ ಅದಕ್ಕಂತೂ ಇನ್ನೂ ದೊಡ್ಡ ಪಾಠವನ್ನು ಕಲಿಬೇಕಾಗುತ್ತೆ. ಇಲ್ಲ ಈ ಕಡೆ ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಅದ್ರ ಪಾಡಿಗೆ ಜಾರಿ ಆಗುತ್ತೆ ಬಿಡಿ, ಯಾಕೆ ಒತ್ತಡ ಹಾಕೋದು ಅದು. ಈ ಕಡೆ ದಲಿತ ಪರ ಸಂಘಟನೆಗಳು, ಚಿಂತಕರು ಎಲ್ಲರೂ ಕೂಡ ಒತ್ತಡ ಹಾಕ್ತಾ ಇದ್ದಾರೆ. ಕೇವಲ ವಿದ್ಯಾರ್ಥಿ ಸಮೂಹ ಅಲ್ಲ, ಅವರವರ ಒಂದು ವಿಚಾರಗಳು ಅವರವರಿಗೆ ಇದೆ. ಕಾರಣ ಅಲ್ಲಿ ಅವರಿಗೆ ಒಳ ಮೀಸಲಾತಿ ವರದಿ ಬೇಗ ಜಾರಿಯಾಗಿ ಸಲ್ಲಿಕೆ ಆದರೆ ಮುಂಬರುವ ನೇಮಕಾತಿಗಳಲ್ಲಿ ಆ ಒಂದು ಸಮಾಜಕ್ಕೆ, ಸಮುದಾಯಕ್ಕೆ ಬಹುದೊಡ್ಡ ಒಂದು ಗೆಲುವು ಸಿಕ್ಕಂಗಾಗುತ್ತೆ. ಅವರಿಗೆ ಕೂಡ ಈ ಒಂದು ಮೀಸಲಾತಿಯ ಸದ್ಬಳಕೆ ಆದಂಗಾಗುತ್ತೆ. ಅದು ಈ ಒಂದು ಮುಖ್ಯ ಕಾರಣ ಇಲ್ಲಿರುವಂಥದ್ದು. ಯಾರು ಇದ್ರ ಬಗ್ಗೆ ಅವ್ರು ಯಾಕೆ ಒತ್ತಡ ಹಾಕಬೇಕು, ಇವ್ರು ಯಾಕೆ ಒತ್ತಡ ಹಾಕಬೇಕು ಅನ್ನೋದು ಏನೂ ಇಲ್ಲ. ಸೊ ಸದ್ಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳಿರುವಂಥ ಮಾತಿನ ಒಂದು ಏನಿತ್ತು ವಿಚಾರ ಅದ್ರ ಬಗ್ಗೆ ಆ್ಯಂಡ್ ಒಳ ಮೀಸಲಾತಿಯ ಅಪ್ಡೇಟ್ ಇಷ್ಟಿದೆ. ಸೊ ಅಗೇನ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.